ಒಳ ಮೀಸಲಾತಿ ಜಾರಿ ಮಾಡುವಂತೆ ಮಾನ್ವಿ ಬಂದ್ ರಾಜ್ಯ ಸರ್ಕಾರವನ್ನ ನಡುಗಿಸಿದ ಒಳ ಮೀಸಲಾತಿ ಹೋರಾಟಗಾರರು. ನಾನಾ ಸಂಘಟನೆಗಳ ಮುಖಂಡರಿಂದ ಬೆಂಬಲ. ಅಂಗಡಿ ಮುಂಗಟ್ಟುಗಳು ಬಂದ್ ಸಂಪೂರ್ಣ ಯಶಸ್ವಿ. ಸುಪ್ರೀಂ ಕೋರ್ಟ್ ತೀರ್ಪಿನಂತೆ ನಡೆಯಿರಿ ಎಂದ ಹೋರಾಟಗಾರರು. ಸುಪ್ರೀಂ ಕೋರ್ಟ್ ತೀರ್ಪಿನಂತೆ ಒಳ ಮೀಸಲಾತಿ ಆದೇಶವನ್ನ ಜಾರಿ ಮಾಡುವಂತೆ ಆಗ್ರಹಿಸಿ ಹೋರಾಟಗಾರರ ಕರೆಗೆ ಮಾನ್ವಿ ಬಂದ್ ಸಂಪೂರ್ಣ ಯಶಸ್ವಿಯಾಗಿದೆ. rayachur ಜಿಲ್ಲೆ ಬಂದ್ ಹಿನ್ನೆಲೆ ಜಿಲ್ಲೆಯಾದ್ಯಂತ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿದ್ರಿಂದ ಒಂದು ರೀತಿಯಲ್ಲಿ ಸರ್ಕಾರಕ್ಕೆ ಚಾಟಿ ಬೀಸುವ ಕೆಲಸ ಮಾಡಿರುವುದು ಕಂಡುಬಂದಿದೆ. ಒಳ ಮೀಸಲಾತಿ ಹೋರಾಟಗಾರರ ಸೈನ್ಯವನ್ನ ಕಂಡು ಮಾನ್ವಿಯಲ್ಲಿ ಒಂದು ರೀತಿಯಲ್ಲಿ ಕ್ರಾಂತಿಯಾಗಿದೆ. ಒಳ ಮೀಸಲಾತಿಯನ್ನ ಜಾರಿ ಮಾಡಿ, ಇಲ್ಲವೇ ನಮ್ಮ ಶಕ್ತಿಯನ್ನ ನೋಡಿ ಅಂತ ಕಿಡಿಕಾರಿದ್ದಾರೆ.
ವರ್ಷಗಳ ಈ ಮೀಸಲಾತಿ ಒಳ ಮೀಸಲಾತಿ ಹೋರಾಟದ ಪ್ರತಿಫಲವಾಗಿ ಏನು ಒಳ ಮೀಸಲಾತಿಗೆ ಹೋರಾಟ ಮಾಡಿದಂತ ನಮ್ಮ ನಿಮ್ಮೆಲ್ಲರ ತಾಯಂದಿರ, ತಂದೆಯರ, ಅಣ್ಣ ತಮ್ಮಂದಿರ ಸುಮಾರು ಹತ್ತರಿಂದ ಹನ್ನೆರಡು ಜನರ ಪ್ರಾಣವನ್ನ ಕೊಟ್ಟಂತ ಈ ಹೋರಾಟಕ್ಕೆ ಕೊನೆಯದಾಗಿ ಏನು ಸುಪ್ರೀಂ ಕೋರ್ಟಿನ ಆದೇಶದ ಮುಖಾಂತರ ಮೂವತ್ತು ವರ್ಷಗಳ ಈ ಹೋರಾಟದ ಒತ್ತಡದ ಪ್ರತಿಫಲವಾಗಿ ಏನು ಏಳು ಜನ ನ್ಯಾಯಾಧೀಶರ ಬೆಂಚಲ್ಲಿ ಸುಮಾರು ಆರು ಜನ ನ್ಯಾಯಾಧೀಶರು ಏನು ಒಳ ಮೀಸಲಾತಿಗಾಗಿ ಏನು ಬೇಡಿಕೆಯನ್ನಿಟ್ಟಿದ್ದಾರೆ, ಆ ಬೇಡಿಕೆ ನ್ಯಾಯಯುತವಾಗಿದೆ. ಅದಕ್ಕೋಸ್ಕರ ಈ ದೇಶದ ಪ್ರತಿಯೊಂದು ರಾಜ್ಯದ ಸರ್ಕಾರಗಳು ಇದನ್ನು ಅನುಷ್ಠಾನಗೊಳಿಸಲಿಕ್ಕೆ ಅವರಿಗೆ ಅಧಿಕಾರ ಇದೆ ಎಂಬ ಸಂದೇಶವನ್ನ, ಆದೇಶವನ್ನ ಮಾಡಿದ್ದಾರೆ. ಅದಕ್ಕೆ ನಾವು ಆ ಸುಪ್ರೀಂ ಕೋರ್ಟ್ಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಆದರೆ ಸುಮಾರು ದಿವಸಗಳಾದರೂ ಕೂಡ ಸುಪ್ರೀಂ ಕೋರ್ಟ್ನ ಆದೇಶ ಬಂದು ಸುಮಾರು ದಿವಸಗಳಾದರೂ ಕೂಡ ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಅದನ್ನು ಅನುಷ್ಠಾನಕ್ಕೆ ಇನ್ನೂ ಅನುಷ್ಠಾನಗೊಳಿಸಿಲ್ಲ. ಈ ವಿಳಂಬ ನೀತಿಯನ್ನ ನಾವೆಲ್ಲರೂ ಈ ರಾಜ್ಯದ ಏನು ವಂಚಿತ ಜನ.